ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಒಂದು ಎಕರೆ ಜಾಗ ನೋಡಿ, ಒಂದೇ ಪ್ಲಾಟ್ ಆಗೈತೆ. ಜಾಗ ತುಂಬ ಚೆನ್ನಾಗಿದೆ. ಟಾರ್ ರೋಡ್ ಉದ್ದಕ್ಕೂ ಇದೆ. ಟಾರ್ ರೋಡ್ಗೆ ನಿಮಗೆ ಇನ್ನೂರು ಅಡಿ ಸಿಗುತ್ತೆ. ಎರಡು ಕಡೆ ಟಾರ್ ರೋಡ್ ಸಿಗುತ್ತೆ. ಒಂದು ಕಡೆ ಪಶ್ಚಿಮಕ್ಕೂ ಟಾರ್ ರೋಡು, ಉತ್ತರಕ್ಕೂ ಟಾರ್ ರೋಡು, ಎರಡು ಕಡೆ ಡಾಂಬರ್ ರಸ್ತೆ ಬರ್ತದೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟಾಗಿದೆ. ಡಾಂಬರ್ ರಸ್ತೆಗೆ ಇನ್ನೂರು ಅಡಿ ಸಿಗುತ್ತೆ ಜಾಗ. ಒಂದು ಎಕರೆ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ. ಸರ್ಕಾರದಿಂದ ಹನಿ ನೀರಾವರಿ ಸಹ ಆಗಿದೆ ನೋಡಿ. ಸರ್ಕಾರದಿಂದ ಡ್ರಿಪ್ ಮಾಡಿದ್ದಾರೆ, ಹನಿ ನೀರಾವರಿ ಆಗಿದೆ. ಗ್ರಾಮದಿಂದ ಜಾಗಕ್ಕೆ ನೂರು ಮೀಟ್ರು. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಆಸಕ್ತರು C. K property ಸಂಪರ್ಕಿಸಿ. ನಮಸ್ತೆ.